ಸ್ನೇಹಿತರೆ, ಎಲ್ಲ ಇವಾಗೆಲ್ಲ ಬರ್ತಾ ಇದ್ದಾವೆ ಸಂತೆಗೆ, ನೋಡಿ ನೋಡ್ಬೋದು. ಜಾತ್ರೆಗಾದರೆ ಬರ್ತಾ ಇದ್ದಾವೆ. ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ, welcome to Yuvaraitha Anekal. ಸ್ನೇಹಿತರೆ, ಇವತ್ತು ನಾನು ಶ್ರೀ ಸಪಲಮ್ಮ ಜಾತ್ರೆ, ತೊರ್ನಹಳ್ಳಿ, ಮಾಲೂರು ತಾಲೂಕು ಇಲ್ಲಾದರೆ ಇದ್ದೀನಿ. ನೋಡ್ಬೋದು, ಇಲ್ಲಿ ತುಂಬ ಹಸುಗಳಾದರೆ ಬಂದಿದ್ದಾವೆ. ಹಸುಗಳು, ಎತ್ತುಗಳು, ಹೋರಿಗಳು ಎಲ್ಲ ಬಂದಿದ್ದಾವೆ ಸ್ನೇಹಿತರೆ. ಈಗ ಒಂದೊಂದೇ ತಿಳ್ಕೊಂಡು ಮಾಹಿತಿ ಕೊಡ್ತೀನಿ, ನೋಡ್ಬೋದು. ಬನ್ನಿ, ಇಲ್ಲಿ ಎರಡು ಹಸುಗಳಿದ್ದಾವೆ, ಎರಡು ಹೋರಿಗಳಿದ್ದಾವೆ. ಕೇಳೋಣ ಬನ್ನಿ ಏನು ರೇಟ್ ಹೇಳ್ತಾರೆ ಅಂತ. ರೈತರು ಇಲ್ಲೇ ಇದ್ದಾರೆ, ಕೇಳೋಣ. ದಯವಿಟ್ಟು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ ದಯವಿಟ್ಟು. ಅಣ್ಣ ನಮಸ್ಕಾರ, ಯಾವ ಊರಣ್ಣ?
ಸಬ್ಬೆ ಅಣ್ಣ.
ಯಾವೂರಿಂದ ಬಂದಿದ್ದೀರಾ?
ದೊಡ್ಡ ಸಬ್ಬೆನಹಳ್ಳಿ.
ದೊಡ್ಡ ದೊಡ್ಡ ಸಬ್ಬೆನಹಳ್ಳಿ.
ದೊಡ್ಡ ಸಬ್ಬೆನಹಳ್ಳಿ.
ಯಾವ ತಾಲೂಕು ಅಣ್ಣ ಬರೋದು?
ಹಾಂ, ಮಾಲೂರು ತಾಲೂಕು.
ಮಾಲೂರು ತಾಲೂಕು. ಅಣ್ಣ, ಎಷ್ಟು ಜೊತೆ ತೊಗೊಂಬಂದಿದ್ರೆ ಸಂತೆಗೆ, ಜಾತ್ರೆಗೆ?
ಜಾತ್ರೆಗೆ ಒಂದು ಜೊತೆ ನಾವು ಹಾಂ, ಒಂದೇ ಜೊತೆ.
ಒಂದೇ ಜೊತೆ ತೊಗೊಂಬಂದಿದ್ದಾ? ತುಂಬ ಚೆನ್ನಾಗಿ ಸಾಕಿದ್ದೀರಾ. ಮಾರ್ಬಿಟ್ರಣ್ಣ? ಇದೆಯಾ ಅಣ್ಣ?
ಇಲ್ಲ, ಇದೆ.
ಹಾಂ, ಎಷ್ಟು ಹೇಳ್ತಾ ಇದ್ದೀರಣ್ಣ ಇದು?
ಅಣ್ಣ, 2.20 ಹೇಳ್ತಾ ಇದ್ದೀನಿ.
2,20,000 ಆದರೆ ಹೇಳ್ತಾ ಇದ್ದೀರಾ. ಎಷ್ಟಲ್ಲ ಅಣ್ಣ?
ಕಡೆಗಳು ನಾವು ಚೂರು ಮಣಿತಾ ಇದ್ದೀವಿ.
ಕಡೆಗಳು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು.
ಹ್ಞೂ
2,20,000 ಆದರೆ ಹೇಳ್ತಾ ಇದ್ದಾರೆ.
ಹ್ಞೂ
ಫೈನಲ್ ರೇಟ್ ಅಣ್ಣ?
ಫೈನಲ್ ರೇಟ್ ಏನು ಕುತ್ಕೊಂಡ್ರೆ ಏನೋ ಒಂದು ಆಗ್ತದಣ್ಣ.
ಕುತ್ಕೊಂಡ್ರೆ ಏನೋ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಆಗುತ್ತೆ.
ತುಂಬ ಚೆನ್ನಾಗಿ ಸಾಕಿದ್ದಾರೆ. ಏನು ಕೊಡ್ತೀರಣ್ಣ ತಿಂಡಿ?
ತಿಂಡಿ ಬೂಸಣ್ಣ.
ಹಿಂಡಿ, ಬೂಸ, ಒಣಲ್ಲು.
ಹಾಂ ಹಾಂ, ಒಣಲಿಲ್ಲ, ನೆಲ್ಲೂರು ಕೊಡ್ತೀನಿ ಅಷ್ಟೇ.
ಹಿಂಡಿ, ಬೂಸ, ಒಣಲ್ಲು. ಹಾಂ, ಅದೇ ನೆಲ್ಲುಲ್ಲು, ಹಿಂಡಿ, ಬೂಸ ಮತ್ತು ಹಸಿ ಹುಲ್ಲು ಎಲ್ಲ ಕೊಡ್ತಾರೆ.
ಹ್ಞೂ
ತುಂಬ ಚೆನ್ನಾಗಿದೆ ಸಾಕಿದ್ದಾರೆ. 2,25,000 ಹೇಳ್ತಾ ಇದ್ದಾರೆ. ಕಡೆಗಳು ಅಂತ ಹೇಳ್ತಾ ಇದ್ದಾರೆ. ಏನೋ ಕುತ್ಕೊಂಡ್ರೆ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಹಿಂದೆ ಹಸುಗಳಣ್ಣ ಎಷ್ಟು ಹೇಳ್ತಾ ಇದ್ದೀರಾ ಅವು?
ಹ್ಞೂ, ಹಸಿರು. 75,000 ಆಗ್ತದೆ.
75,000 ಫೈನಲ್ ರೇಟ್ ಅವು?
ಕುತ್ಕೊಂಡ್ರೆ ಅದು ಅವು ಏನೋ ಒಂದು ಆಗುತ್ತೆ.
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ, ಅಷ್ಟೇ.
ಹಾಂ, ಎಷ್ಟಲ್ಲ ಅವು?
ಅವು ಕಡೆಗಳು.
ಅವು ಕಡೆಗಳು. ನೋಡಿ ಸ್ನೇಹಿತರೆ, ಅವು ಅಲ್ಲೇ ಹಸುಗಳಿದ್ದಾವೆ. ಕಡೆಗಳು ನೋಡ್ಬೋದು. ಇಷ್ಟೊತ್ತು ಎತ್ತುಗಳು ಓರಿಗಳು ತೋರಿಸಿದೆ, ಈಗ ಹಸುಗಳಿವು. ಅವು 75,000 ರೇಟ್ ಆದರೆ ಹೇಳ್ತಾ ಇದ್ದಾರೆ. ಏನೋ ಕುತ್ಕೊಂಡ್ರೆ ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು ನೀವು ಹಸುಗಳಿವು. ಹಾಗೆ ಮುಂದೆ ಇನ್ನೂ ಇದ್ದಾವೆ, ತೋರಿಸ್ತೀನಿ ಬನ್ನಿ. ಶೃಂಗಾರ ಮಾಡಿದ್ದಾರೆ. ಅಣ್ಣ ನಿಮ್ದೇ ಅಣ್ಣ? ನಿಮ್ಮದೇ ಇವು ಅಣ್ಣ? ಏನು ರೇಟ್ ಇವ? ಏನಣ್ಣ ರೇಟು? ನೋಡಿ ಸ್ನೇಹಿತರೆ, 1,05,000 ಆದರೆ ಹೇಳ್ತಾ ಇದ್ದಾರೆ. ಎಷ್ಟಲ್ಲ ಅಣ್ಣ?
ಹಾಂ, ಹೊಸಬಾಯಿ ಕಡೆಗ್ಲಾ? ಕಡೆಗಳು ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ರಿ, ಒಂದು ಐದು ಅಣ್ಣ. ಫೈನಲ್ ರೇಟ್ ಇದು? ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ ಇವು?
ಯಾವ ಅವ 95 ಆದ್ರೆ.
ಹಾಂ, 95,000 ಆದರೆ ನೋಡಿ ಸ್ನೇಹಿತರೆ, 95,000 ಆದರೆ ಫೈನಲ್ ರೇಟು ಕೊಟ್ಬಿಡ್ತೀನಿ ಅಂತಾರೆ ಹೇಳ್ತಾ ಇದ್ದಾರೆ. ಹಾಗೆ ಇಲ್ಲೆರಡು ಇದ್ದಾವೆ ಅಣ್ಣ. ಇದು ಎಷ್ಟಲ್ಲ?
ಇವು ಅಲ್ಲಿಲ್ಲ.
ಇನ್ನೂ ಅಲ್ಲಿ ಹಾಕಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿದ್ದಾವೆ, ನೀವು ನೋಡ್ಬೋದು. ಇವು ಫೈನಲ್ ರೇಟ್ ಅಣ್ಣ ಇವು?
ಇವು ಫೈನಲ್ 85 ಆದ್ರೆ.
85? ಇನ್ನೂ ಅಲ್ಲಿ ಹಾಕಿಲ್ಲ. ಫೈನಲ್ ಒಂದು 85,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ಪಕ್ಕ ಹಳ್ಳಿಕಾರ್ ಸ್ನೇಹಿತರೆ, ಹಳ್ಳಿಕಾರ್ ಜಾತಿ ನೀವು ನೋಡ್ಬೋದು. ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಾದರೆ ಇದ್ದಾವೆ. ಹಾಗೆ ಮುಂದೆ ಬಂದರೆ ನಿಮ್ದಪ್ಪಿ, ನಿಮ್ದ ಇವು ಆಯಣ್ಣಂದ ಎಷ್ಟು ಹೇಳ್ತಾವೆ ರೇಟು ಅಣ್ಣ? ಎಷ್ಟು ಹೇಳ್ತಾ ಹೇಳ್ತೀರಣ್ಣ ರೇಟು? ಎಷ್ಟು ಹೇಳ್ತಾ ಇದ್ದೀರಾ ರೇಟು? 1 ಲಕ್ಷನಾ? ಯಾವರಿಂದ ಬಂದಿದ್ರಣ್ಣ? ಕೆಮಡಿಗೆ ಹೇಳಿ. ಹಾಂ ಹಾಂ, ಎಷ್ಟಲ್ಲ ಅಣ್ಣ ಇವು? ಎಷ್ಟಲ್ಲ? ಎರಡಲ್ಲೊಂದು ಆರಲ್ಲೊಂದು ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟು ನೋಡಿ ಸ್ನೇಹಿತರೆ, ಫೈನಲ್ಲು 90,000 ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎರಡಲ್ಲೂ ಒಂದು ಆರಲ್ಲು ನೋಡ್ಬೋದು, ಚೆನ್ನಾಗಿದ್ದಾವೆ, ಚೆನ್ನಾಗಿ ಮೇಯಿಸಿದ್ದಾರೆ. ಹಾಗೆ ಮುಂದೆ
చెప్పావు కన్నా చెప్తా. 10,000 ఇస్తాను నీకు, 10,000 ఇస్తాను. నీ ల్యాండ్ సరే అంటే 10,000 ఇస్తాను.
నేను ఎవరికైనా కానీ వ్యాపారం చేయండి.
ఎవరికని చెప్పు.
మీ ఆపేసి మాకారు ఇస్తామంటే ఈ న్యాయం ఎవరికైనా చెప్తామురా?
చెప్పు, 100 రూపాయలు తీసుకురానా ఎవరిని పాపం.
ఎవరికప్ప నువ్వు న్యాయం చేసేదా?
ಹಾಗೆ ನೀವು ನೋಡ್ಬೋದು ಅಣ್ಣ, ನಿಮ್ದಣ್ಣ?
చేసిన నీవే
ఎవరా
ನೋಡಿ ಸ್ನೇಹಿತರೆ, ಇದು ವ್ಯಾಪಾರ ಆದರೆ ನಡೀತಾ ಇದೆ.
చెప్పినప్పుడు
ವ್ಯಾಪಾರ ನಡೆಯುವಾಗ ನಾನು ಕೇಳಿದ್ರೆ ಚೆನ್ನಾಗಿರಲ್ಲ.
ఎత్తుది తీసి అప్ప కలేసి ఇస్తానంటు కదా, కలేసి ఎత్తుది.
ಹಾಗೆ ಮುಂದೆ ಅಣ್ಣ, ನಿಮ್ದ ಅಣ್ಣ ಇವು?
ಹಾಂ, ಇನ್ನು
ಇವಾ ಏನು ರೇಟ್ ಅಣ್ಣ ಇವು?
నాకు 200 ఇప్పించి నువ్వు అక్కడ 500 తీసి అనేది సరే కదా?
ಆಗೋಯ್ತಾ? ಏನು ರೇಟ್ ಆಯಿತು?
యజమాని గట్టిన
ಒಂದಾ? ನೋಡಿ ಸ್ನೇಹಿತರೆ, ಎಷ್ಟಲ್ಲ ಅಣ್ಣ?
ఎత్తుకో, నువ్వు 200 ఎత్తుకో నాకు
ಎಷ್ಟಲ್ಲ?
ಅಲ್ಲಿಲ್ಲ.
నువ్వు తప్ప నువ్వు అక్కడ ఇప్పిస్తాను, మేము ఇక్కడ
అయ్యే.
ಅಲ್ಲಿ ನೋಡಲ್ಲ. ನೋಡಿ ಸ್ನೇಹಿತರೆ,
ఇప్పించుకుంటాం తప్ప.
ఏం నేనేమి నాకేమి మేము ఇచ్చేది మాకేమి లేదు,
1 ಲಕ್ಷಕ್ಕಾದ್ರೆ ವ್ಯಾಪಾರ ಆಗಿದೆ, ವ್ಯಾಪಾರ ಮುಗಿದೋಗಿದೆ.
వేసి తప్ప
దండాలే.
ಅಲ್ಲಿಲ್ಲ,
మేము ఏమన్నా 300 చెప్పండి మా, లేదన్నా 500
ఎట్లున్నాడు యజమాని?
ತುಂಬ ಚೆನ್ನಾಗಿದೆ,
మాకు ఇయ్యన్నా చెప్పండి కదా.
నువ్వు అక్కడ తెలుసుకానా?
ఎవరు వాళ్ళు ఇచ్చిండేది అది.
ನೀವು ನೋಡ್ಬೋದು ಅಣ್ಣ. ಇವು
ಹಾಂ, ಇನ್ನೂ ಇಲ್ಲ, ಇನ್ನೂ ಆಗಿಲ್ಲ.
ಸರಿ, ಇನ್ನೂ ಆಗಿಲ್ವಾ?
మాసం
ಇದು ಒಂಟಿ ಅಲ್ಲ ಅಣ್ಣ? ಒಂಟಿನ ಜೊತೆನಾ ಇವು?
ಈಗ ಎರಡು ಜೊತೆ.
ఇదేనా మరి?
ಜೊತೆನಾ? ಎಷ್ಟಣ್ಣ ಇದು ರೇಟು?
ಇದು 1.30 ಅಣ್ಣ, 1.30.
1.30. ನೋಡಿ ಸ್ನೇಹಿತರೆ, 1,30,000 ಆದರೆ ಹೇಳ್ತಾರೆ. ಎಷ್ಟಲ್ಲ ಅಣ್ಣ ಇದು?
ಇದು ಆರಂಭ, ಇದು ನಾಲ್ಕಲ್ಲು.
ನೋಡಿ ಸ್ನೇಹಿತರೆ, ಇದು ಆರಲ್ಲು ಅಂತ ಹೇಳ್ತಾ ಇದ್ದಾರೆ, ಇದು ನಾಲ್ಕಲ್ಲು ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇದು ಎಷ್ಟಾದ್ರೆ?
ಅಣ್ಣ, ವ್ಯಾಪಾರ ಬಂದರೆ ನೋಡೋಣ ಅಣ್ಣ, ನಾವು ಇರಬೇಕು.
ಒಂದು 5,000 ಹೆಚ್ಚು ಕಮ್ಮಿ ಆದರೆ, ಒಂದು 5,000 ಹೆಚ್ಚು ಕಮ್ಮಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ಚಿಕ್ಕ ಕೊಟ್ಬಿಡ್ತೀವಿ.
నువ్వు నాకు 300 కదా, ఎత్తుకెళ్తావు నాకు నువ్వు 200 నువ్వు ఎత్తుకో నాకు 300.
ಹಾಗೆ ಅವೆಷ್ಟಣ್ಣ ಪಕ್ಕದಲ್ಲಿ?
ಅವು ಹಸುಗಳಣ್ಣ, ಓರಿಗಳಲ್ಲ.
ಹಸುಗಳಾ? ನೋಡಿ ಸ್ನೇಹಿತರೆ, ಹಸುಗಳು ಹೋರಿಗಳ ಥರನೇ ಕಾಣಿಸ್ತಾ ಇದ್ದೀವಿ, ಅದಕ್ಕೆ ಗೊತ್ತಾಗಿಲ್ಲ. ಎಷ್ಟಣ್ಣ ಇವು ರೇಟು?
ಅದು 80,000 ಹೇಳ್ತಾರೆ.
ನೋಡಿ ಸ್ನೇಹಿತರೆ, ತುಂಬ ಹೋರಿಗಳ ಥರನೇ ಸಾಕಿದ್ದಾರೆ. 80,000 ರೇಟ್ ಆದ್ರೆ ಹೇಳ್ತಾ ಇದ್ದಾರೆ. ಅಲ್ಲೂ ಎಷ್ಟಲ್ಲ ಅಣ್ಣ?
ಅಲ್ಲೂ ಒಂದು ನಾಲ್ಕು ನಾಲ್ಕು, ಇದೊಂದು ಎರಡು.
ಅದು ನಾಲ್ಕಲ್ಲು ಅಂತ ಹೇಳ್ತಾ ಇದ್ದಾರೆ, ಇದು ಎರಡಲ್ಲು ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಅಣ್ಣ ಇದು?
ಹೆಚ್ಚು ಕಮ್ಮಿ 5,000 ಹೆಚ್ಚು ಕಮ್ಮಿ ಕೊಟ್ಬಿಡು.
ಒಂದು 5,000, ಒಂದು 75,000 ಆದರೆ ಹೆಚ್ಚು ಕಮ್ಮಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಯಾವ ಊರಣ್ಣ ನಿಮ್ಮದು?
ಕೆಂಬಳಿಗನಹಳ್ಳಿ.
ಕೆಂಬಡಿಗೆನಹಳ್ಳಿನಾ?
ಹಾಂ, ಕೆಂಬಳಿಗನಹಳ್ಳಿ.
ಎಷ್ಟು ಜೊತೆ ತೊಗೊಂಬಂದಿದ್ರಿ?
ಹಾಂ, ನಾವು ನಾಲ್ಕು ಜೊತೆ ಬಂದಿದ್ವು.
ಹಾಂ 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 ನಾಲ್ಕು ಜೊತೆ ಅಂತೆ, ಒಂದು ಜೊತೆ ಆಯ್ತಂತೆ, ಇನ್ನೊಂದು ಜೊತೆ ನೀರಿಗೆ ಹೋಗಿದ್ದಾವಂತೆ.
ಒಂದು ಜೊತೆ ಆಗೋಯ್ತು, ಇನ್ನೊಂದು ಜೊತೆ ನೀರಿಗೆ ಹೋಗಿತ್ತು. ಹ್ಞೂ,
ನೋಡಿ ಎಲ್ಲ ವ್ಯಾಪಾರ ಅದೇ ಮಾಡಿದ್ದಾರೆ. ಹೆಂಗಿದೆ ಅಣ್ಣ ವ್ಯಾಪಾರ? ಪರವಾಗಿಲ್ಲ ಜಾತ್ರೆನಲ್ಲಿ?
ವ್ಯಾಪಾರ ಪರವಾಗಿಲ್ಲ ಅಣ್ಣ.
ಪರವಾಗಿಲ್ಲ, ನಡೀತಾ ಇದೆಯಾ?
ಹ್ಞೂ, ಚೆನ್ನಾಗಿದೆ.
ಹಾಂ ಸರಿ ಅಣ್ಣ. ವ್ಯಾಪಾರ ಪರವಾಗಿಲ್ಲ ಅಂತ ಆದರೆ ಹೇಳ್ತಾ ಇದ್ದಾರೆ.
ಲಕ್ಷ ಹೇಳ್ತಾವ್ರಣ್ಣ.
ನೋಡಿ ಸ್ನೇಹಿತರೆ, ಇದು 3.5 ಲಕ್ಷ ರೇಟ್ ಆದರೆ ಹೇಳ್ತಾ ಇದ್ದಾರೆ.
ಹಾಂ,
3.5 ಲಕ್ಷ ಫೈನಲ್ ಏನಾರು ರೇಟ್ ಆದರೆ ಕೊಟ್ಬಿಡ್ತಾರೆ?
ಫೈನಲ್ ಒಂದು 5,000 ಕಮ್ಮಿ ಆದರೆ ಕೊಟ್ಬಿಡ್ತಾರೆ
3,45,000 ಆದರೆ ಕೊಟ್ಬಿಡ್ತಾರೆ ಸ್ನೇಹಿತರೆ. ನೀವು ನೋಡ್ಬೋದು. ಎಷ್ಟಲ್ಲ ಇದು?
ಅಣ್ಣ. ನಾಲ್ಕಲ್ಲು ಆರಲ್ಲು
ಇದು ನಾಲ್ಕಲ್ಲು, ಇದು ಆರಲ್ಲು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಪಕ್ಕದಲ್ಲಿ ಹೋಗೋಣ.
ಹ್ಞೂ, ಸರಿ ಆಯ್ತು.
ಹಾಗೆ ಪಕ್ಕದಲ್ಲಿ ಇನ್ನೊಂದು ಜೊತೆ ಇದ್ದಾವೆ. ಮೆರವಣಿಗೆ ಹೋಗಿ ಇವಾಗ ತಾನೇ ಬಂದಿದ್ದಾವೆ ಸ್ನೇಹಿತರೆ, ನೀವು ನೋಡ್ಬೋದು. ಇದು ಹಾಂ ತೋರಿಸ್ಲಾ ಇನ್ನ?
ಅಣ್ಣ. ಇದು ನಾಲ್ಕಲ್ಲಿತ್ತು.
ಇದು ನಾಲ್ಕಲ್ಲಿ ಎತ್ತ ಇದು. ಅಣ್ಣ ಯಾವ ಊರಿಂದ ಬಂದಿದ್ದೀರಣ್ಣ ನೀವು?
ಹಾಂ, ಎರಡು ನಾಲ್ಕು ನಾಲ್ಕಲ್ಲು ಅಣ್ಣ. ನಾವು ಬೈಪ್ನಹಳ್ಳಿಯಿಂದ ಬಂದಿದ್ದು.
ಬೈಫಲ್ಲಿಂದ ಬಂದಿದ್ದೀರಾ? ಎಷ್ಟೊತ್ತಿ ಹಾಕೊಂಬಂದಿದ್ರಿ?
ನಾವು ಶನಿವಾರ ಬೆಳಿಗ್ಗೆ ಬಂದಿದ್ದಣ್ಣ, 1 ಗಂಟೆಗೆ ಬಂದಿದ್ದು.
ಎಷ್ಟೊತ್ತಿ ಹಾಕೊಂಬಂದಿದ್ರಿ ನೀವು?
ನಾವು ಟೋಟಲ್ 9 ಜೊತೆ ಇದ್ದಾವೆ.
ನೋಡಿ ಸ್ನೇಹಿತರೆ, ಶನಿವಾರ ಬೆಳಗ್ಗೆ ಬಂದಿದ್ದು, 9 ಜೊತೆ ಹಾಕೊಂಬಂದಿದ್ರು. ಈಗ ಮೆರವಣಿಗೆ ಎಲ್ಲ ಆಗಿತ್ತು, ಜಾಸ್ತಿ ಸೌಂಡ್ ಇತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ವೇಟ್ ಮಾಡಿ ಈಗ ವಿಡಿಯೋ ಆದರೆ ಮಾಡ್ತಾ ಇದ್ದೀನಿ. 9 ಜೊತೆ ಇವರು, 9 ಜೊತೆ. ನಿಮ್ಮ ಹೆಸರು?
ಮೋಹನ್ ಅಂತ
ಮೋಹನ್ ಅಂತ. 9 ಜೊತೆ ಹಾಕೊಂಬಂದಿದ್ರಂತೆ. ಈಗ ನೋಡಿ ಇದಾವೆ. ಎಷ್ಟೆಲ್ಲ ಅಣ್ಣ ಇದಕ್ಕೆ?
ಅಣ್ಣ. ನಾಲ್ಕು ನಾಲ್ಕಲ್ಲ ಅಣ್ಣ.
ನಾಲ್ಕು ನಾಲ್ಕಲ್ಲು. ಎಷ್ಟಾದ್ರೂ ಹೇಳ್ತಾ ಇದ್ದೀರಾ ರೇಟು?
ಅಣ್ಣ 4,80,000 ಹೇಳ್ತೀವಿ
4,80,000 ಆದರೆ ಸ್ನೇಹಿತರೆ ಹೇಳ್ತಾ ಇದ್ದಾರೆ ಇದು. ಅಣ್ಣ ಫೈನಲ್ ರೇಟ್ ಇದು?
ಅಣ್ಣ. 4.5 ಆದರೆ ಕೊಡ್ತೀರಣ್ಣ.
4.5 ಆದರೆ ಫೈನಲ್ ರೇಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮುಂದೆ ಇನ್ನೂ ಒಂದು ಜೊತೆ ಇದ್ದಾವೆ, ಅವು ನೋಡೋಣ ಬನ್ನಿ. ಹಾಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ ನಿಮಗೆ. ಹಾಗೆ ನೀವು ನೋಡ್ಬೋದು. ಹಾಗೆ ಎಷ್ಟೆಲ್ಲ ಅಣ್ಣ ಇದು?
ಅಣ್ಣ ಇವು ನಾಲ್ಕು ನಾಲ್ಕಲ್ಲ ಅಣ್ಣ.
ಸ್ವಲ್ಪ ನಾಲ್ಕು ನಾಲ್ಕಲ್ಲ ನೋಡಿ ಸ್ನೇಹಿತರೆ, ಇದು ನಾಲ್ಕು ನಾಲ್ಕಲ್ಲ ಆದರೆ ಹೇಳ್ತಾ ಇದ್ದಾರೆ ಮೋಹನ್ ಅವರು.
ಹಾಂ
ಎಷ್ಟಾದ್ರೆ ಇರೋಣ ರೇಟ್ ಹೇಳ್ತಾ ಇದ್ರಣ್ಣ ಇದು?
ಅಣ್ಣ, ಇದು 2,10,000 ಹೇಳ್ತೀವಿ
2,10,000 ಆದರೆ ರೇಟ್ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಇದು?
ಅಣ್ಣ. 1.80.
1,80,000 ಆದರೆ ಕೊಟ್ಬಿಡ್ತೀನಿ ಅಂತ ಮೋಹನ್ ಅವ್ರು ಹೇಳ್ತಾ ಇದ್ದಾರೆ. ನಡೀರಿ ಇನ್ನು ಹಾಗೆ ಮುಂದೆ ಇನ್ನೂ ಇದ್ದಾವೆ, ಇನ್ನು ಕೇಳ್ಕೊತ ಹೋಗೋಣ ನೋಡಿ. ಹಾಗೆ ಹಾಗೆ ಎರಡಲ್ಲು ಆಗಿದೆ ಅಣ್ಣ. ರೇಟು 1,65,000 ಆದರೆ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ನೋಡ್ಬೋದು.
ಅಣ್ಣ 1.65.
1,65,000 ಆದರೆ ಹೇಳ್ತಾ ಇದ್ದಾರೆ ಎರಡಲ್ಲು. ಅಣ್ಣ ಎಷ್ಟಾದ್ರೆ ಕೊಡ್ತೀರಾ ಫೈನಲ್ಲು?
ನಾವು ಒಂದು 40 45 ಆದ್ರೆ ಕೊಡ್ತೀವಿ.
1,40,000 1,45,000 ಆದರೆ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡ್ಬೋದು, ತುಂಬ ಚೆನ್ನಾಗಿದ್ದಾವೆ ಸ್ನೇಹಿತರೆ. ಈಗ ಮೆರವಣಿಗೆ ಇತ್ತು ಇಷ್ಟೊತ್ತು, ಮೆರವಣಿಗೆಗೆ ಹೋಗಿ ಬಂದಿದ್ದಾವೆ. ಮೆರವಣಿಗೆ ಹೋಗಿ ಬಂದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ
ಕಾರಲ್ಲಿ ಇಪ್ಪಿస్తాను రా స్వామి, నేను వాని కారు మొట్టు
ಹೇಳೋ ಎಷ್ಟಲ್ಲ?
ಅಲ್ಲಿಲ್ಲಪ್ಪು.
ಇನ್ನ ಅಲ್ಲಿಲ್ಲ.
ನೋಡಿ ಸ್ನೇಹಿತರೆ, ಇದು ಅಲ್ಲಿಲ್ಲ, ಇನ್ನೂ ಅಲ್ಲಿ ಹಾಕಿಲ್ಲ. ಇದು ಎಷ್ಟು ರೇಟ್ ಅಣ್ಣ?
ರೇಟು?
ರೇಟು 1.80.
1,85,000 ಹೇಳ್ತಾ, 80,000 ಹೇಳ್ತಾ ಇದ್ದಾರೆ. ಇನ್ನೂ ಅಲ್ಲಿ ಹಾಕಿಲ್ಲ ಅಂತ. ಅಣ್ಣ ಯಜಮಾನ್ರೆ, ಯಾವ ಊರು ನಿಮ್ಮದು?
ಜಿನ್ನಾಗರ,
ದಿನಗರ. ಯಾವ ತಾಲೂಕು?
ಹೊಸಕೋಟೆ ತಾಲೂಕು,
ಹೊಸಕೋಟೆ ತಾಲೂಕು,
ಹೊಸಕೋಟೆ ತಾಲೂಕು ದಿನ್ನಾಗರ ಅಂತ.
ಜಿನ್ನಾಗರ, ಜಡ್ಗೇನಹಳ್ಳಿ ಹೋಬ್ಳಿ,
ಯಾವ ಯಾವ ಹೋಬಳಿ?
ಜಡ್ಗೇನಹಳ್ಳಿ ಹೋಬ್ಳಿ.
ಜಡಿಗೇನಹಳ್ಳಿ ಹೋಬಳಿ.
ಬೆಂಗಳೂರು ಗ್ರಾಮಾಂತರ.
ನಿಮ್ಮ ಹೆಸರು ಯಜಮಾನ್ರೆ?
ನಾರಾಯಣಪ್ಪ ಅಂತ ಹೇಳಿ.
ನಾರಾಯಣಪ್ಪ ಅಂತೇಳಿ. ಎಷ್ಟು ಜೊತೆ ತಗೊಂಬಂದಿದ್ರಿ?
ಒಂದೇ ಜೊತೆ, ಇನ್ನೂ ಇಲ್ಲ.
ಒಂದೇ ಜೊತೆ ಮಾರಿದ್ದೀರಾ? ಇನ್ನೂ ಮಾರಿಲ್ಲ. ನೀವು ಎಷ್ಟು ವರ್ಷದಿಂದ ನಿಮ್ಮ ಮನೇಲಿ ಸಾಕ್ತಾ ಇದ್ದೀರಾ ನಾಟಿ ನಾಟಿ ಎತ್ತುಗಳನ್ನ?
ನಾವು ನಮ್ಮ ತಾತನ ಕಾಲದಿಂದ ಸಾಕು.
ನಿಮ್ಮ ತಾತವ್ರ ಕಡೆಯಿಂದ ಸಾಕ್ತಾ ಇದ್ದೀರಾ. ಆಗ ನಿಮ್ಮ ಅಪ್ಪ ಇವಾಗ ನೀವು ಅದನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದೀರಾ. ನೋಡಿ ಸ್ನೇಹಿತರೆ, ಅವ್ರ ತಾತನವ್ರ ಕಾಲಿಂದ ಅವ್ರು ಸಾಕ್ತಾ ಇದ್ದಾರಂತೆ. ಈಗ ಅವರಾದ್ಮೇಲೆ ಇವ್ರು ಅವ್ರ ಅಪ್ಪ ಆದಮೇಲೆ ಇವರು ಅದನ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ ಅಕ್ಕ, ನಾನು ನಾನೇಪಟ್ಟ ಮಂಜಣ್ಣ ಮಗನಕ್ಕ.
ಎಷ್ಟು ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ ಇದು?
ಇಲ್ಲ ದೊಡ್ಡಣ್ಣ ಇಲ್ಲಿ.
2 ಲಕ್ಷ ಆದರೆ ಫೈನಲ್. ನೋಡಿ ಸ್ನೇಹಿತರೆ, 2 ಲಕ್ಷ ಆದರೆ ಫೈನಲ್ಲು. ಎಷ್ಟೆಷ್ಟಲ್ಲ ಅಣ್ಣ?
ಅಲ್ಲಿಲ್ಲ,
ಅಲ್ಲಿಲ್ಲ. ಹಾಂ ಕರೆಕ್ಟ್. ಹಾಂ, 1.5 ವರ್ಷ ಕರು ಅಲ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಫೈನಲ್ ರೇಟ್ ಆದರೆ ಇಷ್ಟು ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಹಾಗೆ ನೀವು ಮುಂದೆ ನೋಡ್ಬೋದು,
ಏ ಮಾಮ
ಇನ್ನೂ ಒಂದು ಜೊತೆ ಇದೆ. ಇದು ಅಲ್ಲಿದ್ದಂಗಿಲ್ಲಲ್ಲ ಕರುಗಳು.
ಹಾ, ಇನ್ನ ಕರುಗ್ಲಿ ಇವು.
ಏನು ಹೇಳ್ತಾರೆ ರೇಟು?
ಅಣ್ಣ ರೇಟ್ ಏನ್ ಹೇಳ್ತಾ ಇದ್ದೆ ಅಣ್ಣ ಕರುಗಳ್ದ?
ಅಣ್ಣ, 1.20 ಹೇಳ್ತೀರಣ್ಣ.
1,25,000 ಅದು ಹೇಳ್ತಾ ಇದ್ರೆ. ಅಲ್ಲಿಲ್ಲ, ಅಲ್ಲಿ ಹಾಕಿಲ್ಲ.
ಹಾಕು ಹಾಕು,
ಎಷ್ಟಾದ್ರೆ ಫೈನಲ್ ಎಷ್ಟಾದ್ರೆ ಕೊಡ್ತೀವಿ?
ನಾ ಫೈನಲ್ ಏನಾದ್ರೂ ಕೊಡ್ತೀರಾ?
ಒಂದು ಹೊತ್ತಾದ್ರೆ ಕೊಡ್ತೀನಿ ಅಣ್ಣ.
ಒಂದು 10.
1,10,000 ಆದರೆ ಸ್ನೇಹಿತರೆ, 1,10,000 ಆದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಪಕ್ಕದಲ್ಲಿ ಇನ್ನೂ ಒಂದು ಜೊತೆ ಕರುಗಳಿದ್ದಾವೆ, ಕೇಳೋಣ ಬನ್ನಿ.
ಅಣ್ಣ ಇವು ಕರುಗಳು ಅಲ್ಲಿ ಅಲ್ದಿದ್ದ ಕರುಗಳು ಇನ್ನ.
ಇನ್ನೂ ಅಲ್ಲೂ ಹಾಕಿಲ್ಲ ಸ್ನೇಹಿತರೆ, ನೋಡ್ಬೋದು ನೀವು.
ಹಾ
ಎಷ್ಟು ಹೇಳ್ತಾವ್ರಿ ಇದು ರೇಟು?
ಅಣ್ಣ ಇದು 90,000 ಹೇಳ್ತಾ ಇದ್ರ.
90,000 ರೇಟ್ ಅವ್ರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಎಷ್ಟಾದರೆ ಫೈನಲ್ಲು?
ಎప్పుడు ಕರ್ಕಲ್ನ ಹಂಗೆ ಇಡೋದು ವಿಡಿಯೋ.
ನೋಡಿ ಹಂಗೆ ಹಿಡಿತಾ ಇದ್ದೀರಾ ವಿಡಿಯೋ ಅಂತ ಹೇಳ್ತಾ ಇದ್ದಾರೆ.
ಫೈನಲ್
ಪಾಪ ರೆಸ್ಟ್ ತಗೊಂತ ಇದೆ.
ಬಂದ ಪಾಪ ಟಯರ್ಡ್ ಆಗ್ಬಿಟ್ಟು.
80,000 ಆದ್ರೆ ಕೊಟ್ಬಿಡ್ತೀನಿ ಅಣ್ಣ.
80,000, 80,000 ಆದರೆ ಅಲ್ಲಿ ಹಾಕಿಲ್ಲ, ಅದೇ ಕೊಟ್ಬಿಡ್ತಾರೆ ನೋಡಿ. ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ವೇಣುಗೋಪಾಲ್ ಅಂತ, ಹೊಸೂರು.
ಯಾವ ಊರಣ್ಣ? ಹೊಸೂರು, ತಮಿಳ್ನಾಡು.
ಹಾ
ನೋಡಿ, ಆನೇಕಲ್ ಪಕ್ಕದಲ್ಲಿ ಹೊಸೂರು ಸ್ನೇಹಿತರೆ. ಹೊಸೂರಿಂದ ಬಂದಿದ್ದಾರೆ. ನಿಮ್ಮ ಹೆಸರು?
ನಮ್ಮ ಹೆಸರು ವೇಣುಗೋಪಾಲ್.
ವೇಣುಗೋಪಾಲ್ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಜೊತೆ ತಗೊಂಬಂದಿದ್ರಣ್ಣ?
ಮೂರು ಜೊತೆ, ಒಂದು ಜೊತೆ ಕೊಟ್ಟಿದ್ದೀವಿ,
ಮಾರಿದ್ದೀರಾ ಅಲ್ಲ? ಒಂದು ಜೊತೆ ಕೊಟ್ಟಿದ್ದೀರಾ?
ಎರಡು ಜೊತೆ ಕೊಟ್ಟಿದ್ದೀವಿ.
ಎರಡು ಜೊತೆ ಮಾರಿದ್ದಾರೆ ಸ್ನೇಹಿತರೆ. ಇನ್ನು ಒಂದು ಜೊತೆ ಆದರೆ ಇದೆ. ಎಷ್ಟೆಷ್ಟು ಕೊಟ್ಟಿದ್ದೀರಾ ಅವು ಎರಡು ಜೊತೆ? ನೀನು ಎಷ್ಟೆಷ್ಟು ಮಾರಿದ್ದೀರಾ ಎರಡು ಜೊತೆ?
ಹಾಂ, ಒಂದು 88 ಒಂದು 68 ಒಂದು.
88 ಒಂದು 68 ಅಂದರು. ಎಷ್ಟೆಷ್ಟಲ್ಲಿ ಹಾಕಿದ್ದಾವು?
ಹಲ್ಲುಗಳು ಹಾಕಿಲ್ಲ ಇನ್ನ,
ಕರುಗಳೇ ಮಾರಿದ್ದಾರೆ. ಇವೇ ಎಷ್ಟು ಫೈನಲ್ ಎಷ್ಟಾದ್ರೆ ಕೊಟ್ಬಿಡ್ತೀರಾ?
ಇವು ಕೊಟ್ಬಿಟ್ಟಿದ್ದೀವಿ.
ಇವು ಕೊಟ್ಬಿಟ್ಟಿದ್ದೀರಾ?
ಆ ಒಂದೇ ಜೊತೆ ಇರೋದು.
ಹೌದಾ? ಎಷ್ಟು ಕೊಟ್ಟಿದ್ದೀರಣ್ಣ ಇವು?
ಇವು 85.
85? ನೋಡಿ ಸ್ನೇಹಿತರೆ, ಇದು 85,000 ಕೊಟ್ಬಿಟ್ಟಿದ್ದಾರೆ, ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಇನ್ನೂ ಒಂದು ಜೊತೆ ಕರುಗಳಿದ್ದಾವೆ.
ಅಣ್ಣ, ಇದು ಏನು ರೇಟ?
ಅಣ್ಣ, ಇದು 1,05,000 ಹೇಳ್ತೇವೆ.
1,05,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದು ಒಂದು ಸ್ವಲ್ಪ ಒಂದು 10,000 ಹೆಚ್ಚು ಕಮ್ಮಿ ಆದರೆ ಇದು ಕೊಡ್ತಾರೆ.
ಬಿಟ್ಬಿಡು.
ಈಗ ದೊಡ್ಡ ದೊಡ್ಡ ಎತ್ತುಗಳಿದ್ದಾವೆ, ನೀವು ನೋಡ್ಬೋದು ಸ್ನೇಹಿತರೆ. ಹಾಗೆ ನೀವು ನೋಡ್ಬೋದು. ಅಣ್ಣ, ನಿಮ್ಮ ಹೆಸರು?
ಮುನೇಶ್ ಅಂತಣ್ಣ.
ಮುನೇಶ್ ಅಂತ. ಯಾವ ಊರಣ್ಣ?
ಕೊಡ್ಲಿಪುರ ಅಣ್ಣ.
ಕೊಡ್ಲಿಪುರದಿಂದ ಬಂದಿದ್ದೀರಾ?
ಮೈಸಂದ್ರದಿಂದ, ಮೈಸಂದ್ರ ಪಕ್ಕ.
ಮಾಯಸಂದ್ರ ಕೊಡ್ಲಿಪುರ.
ಹಾಂ,
ಎಷ್ಟು ಜೊತೆ ತಗೊಂಬಂದಿದ್ರಿ ಎತ್ತುಗಳು?
ನಾವು ಒಂದು ಜೊತೆ ಅಣ್ಣ.
ಒಂದು ಜೊತೆ ಮಾರಿದ್ದೀರಣ್ಣ?
ಇನ್ನೂ ಇಲ್ಲ ಅಣ್ಣ.
ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇವು?
1.5.
1,50,000 ಹೇಳ್ತಾ ಇದ್ದೀರಾ.
ಹಾಂ, ಇದು ಆರಲ್ಲೂ, ಇದು ಕಡೆ ಕೆರ್ಗೈತೆ ಅಣ್ಣ.
ಎಷ್ಟಲ್ಲು? ನೋಡಿ ಸ್ನೇಹಿತರೆ, ಇದು ಆರಲ್ಲು, ಇದು ಕಡೆಗಳು ಅಂತ ಹೇಳ್ತಾ ಇದ್ದಾರೆ.
ಇದು ಕಡೆ.
ಎಷ್ಟಾದ್ರೆ ಕೊಟ್ಬಿಡ್ತೀರಾ ಫೈನಲ್ಲು?
ನಾವು 1.35 ಬಂದರೆ ಕೊಡ್ತೀವಣ್ಣ.
1.35 ಬಂದರೆ ಕೊಟ್ಬಿಡ್ತೀರಾ?
ಹಾಂ,
1,35,000 ಬಂದರೆ ಕೊಟ್ಬಿಡ್ತಾರೆ ಅಂತ ಹೇಳಿ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ನೋಡ್ಬೋದು ನೀವು, ಚೆನ್ನಾಗಾದ್ರೆ ಸಾಕಿದ್ದಾರೆ. ಏನು ಕೊಡ್ತೀರಾ ತಿಂಡಿ?
ತಿಂಡಿ ಚಕ್ಕೆ ಬೂಸ, ಕಡಲೆ ಒಟ್ಟು, ಅವರೇನು.
ಅವರೇ ನುಚ್ಚು, ಚಕ್ಕೆ ಬೂಸ ಮತ್ತು ಹಿಂಡಿ ಎಲ್ಲ ಕೊಡ್ತಾರಂತೆ. ಮತ್ತು ಒಣಹುಲ್ಲು, ಹಸಿ ಹುಲ್ಲೆಲ್ಲ ಕೊಡ್ತಾರೆ ಸ್ನೇಹಿತರೆ. ನೋಡ್ಬೋದು, ಚೆನ್ನಾಗಿ ಸಾಕಿದ್ದಾರೆ, ನೋಡ್ಬೋದು ನೀವು.